ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಮಗುವಿಗೊಂದು ಗಂಟ್ಲು ನೋವು, ಕೆಮ್ಮುಗೆ ಔಷಧಿ ಮನೆ ಮದ್ದು ಮಾಡ್ತಾಯಿದ್ದೀನಿ. ಬೆಲ್ಲ, ಸುಣ್ಣ, ಆಮೇಲೆ ತುಂಬೆ ಸೊಪ್ಪಿನ ರಸ, ಒಂಚೂರು ಅರಿಶಿನ ಪುಡಿ ಎಲ್ಲ ಹಾಕಿ ಬೆಲ್ಲನ ಒಲೆಯಲ್ಲಿಟ್ಟು ಪಾಕ ಬರ್ಸಿ ನೋಡಿ, ಈ ಥರ ಪಾಕ ಬರ್ಸ್ಬೇಕು. ಬಿಸಿ ಬಿಸಿ ಹಚ್ಚಬೇಕು, ಸ್ವಲ್ಪ ತುಂಬ ಬಿಸಿ ಅಲ್ಲ. ನೋಡಿ, ಈ ಥರ ಬರುತ್ತೆ, ಈ ಥರ ಬರುತ್ತೆ, ಈ ಥರ. ಇದನ್ನು ಬಿಸಿ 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 ಗಂಟ್ಲಿಗೆ ಹಚ್ಚಬೇಕು, ತಕ್ಷಣ ಗುಣ ಆಗುತ್ತೆ. ಬೆಳಗ್ಗೆ ಆಗ್ಬೇಕಾದ್ರೆ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಇನ್ನೇಂದರೆ ಎಂಜಿಲ್ ನುಂಗಕ್ಕೆಲ್ಲ ಆಗಲ್ಲಲ್ಲ, ಏನಾದ್ರು ಗಂಟ್ಲು ಒಂಥರ ಉರಿ ಉರಿ ನೋವು ನೋವು ಬರುತ್ತಲ್ಲ, ಅದಕ್ಕೆ ಇದು ಬೆಸ್ಟ್ ಔಷಧಿ ಮಾತ್ರ. ಉಪ್ಪೂ ಆಗುತ್ತೆ. ಉಪ್ಪು ಮಸಿ ಬಟ್ಟೆಯಲ್ಲಿ ಬಿಸಿ ಮಾಡಿ ಇಂತಲ್ಲಿಗೆ ಹೀಗೆ ಹೀಗೆ ಇಡಬೇಕು ಗಂಟ್ಲಿಗೆಲ್ಲ, ಗಂಟ್ಲು ನೋವು ಕಡಿಮೆ ಆಗುತ್ತೆ. ಬೆಳಗ್ಗೆ ಆಗಬೇಕಾದ್ರೆ ಗುಣ ಆಗಿಬಿಡುತ್ತೆ. ಉರಿಸಿತ ಕೆಮ್ಮ ಎಲ್ಲ ಆಗುತ್ತಲ್ಲ, ಮತ್ತು ಗಂಟ್ಲು ನೋವು ಬರುತ್ತಲ್ಲ, ಅದಕ್ಕೆ ಅದು ಪರ್ಫೆಕ್ಟ್ ಔಷಧಿ. ಸರಿ ನೋಡಿ, ಈ ಥರ ಔಷಧಿ ಹಚ್ಚಬೇಕು, ಗುಣ ಆಗುತ್ತೆ ಬೆಳಿಗ್ಗೆ. ಗಂಟ್ಲು ನೋವು ಬಂತಂದರೆ ಈ ಔಷಧಿ ಫಸ್ಟ್ ಮಾಡಬೇಕು. ಗಂಟ್ಲು ತಕ್ಷಣ ಬೆಳಗ್ಗೆ ಏಳುವಾಗ ಗುಣ ಆಗಿಬಿಡುತ್ತೆ. ಬಿಸಿ ಬಿಸಿ ಹಚ್ಚಬೇಕು, ಸ್ವಲ್ಪ ಚಪ್ಪೆ ಆದಮೇಲೆ ಹಚ್ಚಬಾರ್ದು, ಅದು ಅಂಟ್ಕೊಂಡು ಕೂತಿರುತ್ತೆ. ನೋಡಿ ನೋಡಿ ಈ ಥರ ಪಕ್ಕ ನೋಡಿ, ಈ ಥರ ಹಚ್ಚಬೇಕು. ಸಣ್ಣ ಮಕ್ಕಳು ಬಿಡೋದಿಲ್ಲ, ಆದರೂ ಒಂಚೂರು ಹಚ್ಚಿದರೆ ನೋಡಿ ಸ್ವಲ್ಪ ಕೆಮ್ಮು ಉರಿಸಿತಾ ಇದೆ, ಗಂಟ್ಲು ನೋವಿದೆ, ಬೆಳಗ್ಗೆಗೆ ಗುಣ ಆಗುತ್ತೆ ನೋಡಿ, ಸರಿಯಾಗುತ್ತೆ. ಬಿಸಿ ಬಿಸಿ ಹಚ್ಚಬೇಕು. ಇದು ಮನೆ ಮದ್ದು, ಹಚ್ಚಿ ಮನೆ ಮದ್ದು. ಇದೇ ಥರ ನೀವು ಯಾರಿಗಾದ್ರೂ ಗಂಟ್ಲು ನೋವು ಆದರೆ ಅದನ್ನು ಬಿಸಿ ಮಾಡಿ ಬಿಸಿ ಬಿಸಿ ಗಂಟ್ಲಿಗೆ ಇಲ್ಲಿಗೆ ಹಚ್ಕೊಳ್ಳಿ, ಬೇಗ ಗುಣ ಆಗುತ್ತೆ. ಒಂದು ಅರ್ಧ ಗಂಟೆ ಒಳಗೆ ಗೊತ್ತಾಗುತ್ತೆ ನೋವೆಲ್ಲ ಕಡಿಮೆ ಆಗಿರುತ್ತೆ. ಮತ್ತು ಬೆಳಗ್ಗೆ ಆಗ್ಬೇಕಾದ್ರೆ ಕರೆಕ್ಟಾಗಿರುತ್ತೆ, ಗಂಜಿಲು ನೀರೆಲ್ಲ ನುಂಗ್ಲಿಕ್ಕಾಗುತ್ತೆ. ಹಾಗೆ ಇದು ಸಣ್ಣದು ನಮ್ಮದು ಬ್ಲಾಗ್. ಇದಕ್ಕೊಂದು ಲೈಕ್ ಕೊಡಿ, ಲೈಕ್ ಕೊಡಿ, ಇದು ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಧನ್ಯವಾದಗಳು.
ನಮಸ್ಕಾರ.